ಇಡೀ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ನೂರ ಒಂದು ಹಳ್ಳಿಕಾರ್ ಬೀಜದ ಓರಿಗಳ ಮೆರವಣಿಗೆ ಮಾಡಿ ಆ ಅವ್ರಿಗೆ ಗೌರವ ಸಲ್ಲಿಸ್ಬೇಕಂದ್ಬಿಟ್ಟು ನಮ್ಮ ಸಂಜೀವಣ್ಣ ಮತ್ತು ನಾರಾಯಣ ಸಮ್ಮಣ್ಣ ಅವರು ಇವತ್ತು ಮುಂದೆ ಬಂದು ಇದನ್ನು ಮಾಡಲೇಬೇಕು ಸಂತೋಷ ನಾವು ನಮ್ಮೂರಲ್ಲಿ ಹಳ್ಳಿಕಾರನ್ನು ಉಳಿಸೋಕ್ಕೋಸ್ಕರ ನಾವು ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀವಿ ಏನಂತಂದರೆ ದಿನಾಂಕ ಹದಿನೈದನೇ ತಾರೀಕು ರಾಮಗೊಂಡಿ ಗ್ರಾಮದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬೀಜದ ಓರಿಗಳ ಮೆರವಣಿಗೆ ಇರ್ತದೆ ಇಲ್ಲಿಂದ ಅಂತಂದರೆ ಸಂಜೀವಣ್ಣ ಅವ್ರ ಮನೆಯಿಂದ ಹಿಡಿದು ದುಗ್ಲಾಮನ್ ದೇವಸ್ಥಾನ ಹೊರ್ತೂರು ಕೆರೆ ಕೋಡಿ ಮೇಲೆ ಇರ್ತಕ್ಕಂಥ ದುಗ್ಲಾಮನ್ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ಮತ್ತೆ ರಾಂಗೊಂಡಳ್ಳಿ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಅಲ್ಲಿ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಇರ್ತದೆ ಇಲ್ಲಿ ಎಲ್ಲ ಬಂದಿರ್ತಕ್ಕಂಥ ಓರಿಗಳಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಪ್ರೋತ್ಸಾಹ ಮಾಡ್ತಾ ಇರೋದು ದಯವಿಟ್ಟು ಎಲ್ಲ ರೈತ ಬಾಂಧವರು ಹಳ್ಳಿ ಕಾರ್ ಕಟ್ಟಿರ್ತಕ್ಕಂಥ ಪುರಾತನ ಕಾಲದಿಂದ ಕಟ್ಟಿರ್ತಕ್ಕಂಥ ರೈತ ಬಾಂಧವರು ದಯವಿಟ್ಟು ಬಂದು ಭಾಗವಹಿಸಿ ಮತ್ತೆ ಹೊಸಬ್ರೂ ಬರ್ರಿ ಹೊಸಬರು ಬರಬೇಕಾದ್ರೆ ಒಂದು ಏನಂತಂದ್ರೆ ಒಂದು ವರ್ಷದ ಮೇಲ್ಪಟ್ಟು ಒಂದೂವರೆ ವರ್ಷ ಮೇಲ್ಪಟ್ಟ ಆಗಿರ್ತಕ್ಕಂಥ ಹೋಲಿಗಳಿಗೆ ಮಾತ್ರನೇ ಅವಕಾಶ ಯಾಕಂತಂದ್ರೆ ಕರುಗಳು ಕೂಡ ಎತ್ಕೊಂಡ್ಬಂದ್ರೆ ಸಮಸ್ಯೆ ಆಗುತ್ತೆ ಆ ಕಾರಣಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಒಂದೂವರೆ ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಬೀಜದ ವೋರಿಗಳು ನೂರ ಒಂದು ವರಿ ಕಡೆಯಲ್ವರೆಗೂ ಬರ್ಬೋದು ಓರಿಗಳು ಅವ್ರಿಗೆ ಗೌರವ ಸಮರ್ಪಣಾ ಸಮಾರಂಭ ರಾಮಗೊಂಡಿನಲ್ಲಿ ನಡೀತಾ ಇದೆ ಇದ್ರದ್ದು ಬಂದ್ಬಿಟ್ಟು ಒಂದನೇ ತಾರೀಕಿಂದ ಹಿಡಿದು ಐದನೇ ತಾರೀಕರೆಗೂ ನಿಗದಿ ಇದೆ ಇದರೊಳಗಡೆ ಫೋನ್ ಮುಖಾಂತರ ಇಲ್ಲ ಮನೆ ಹತ್ರ ಬಂದು ನಿಮ್ಮ ನೋಂದಣಿ ನಿಮ್ಮ ಸಂಖ್ಯೆನ ನೀವು ತಗೊಂಡು ಅದ್ರಿಗೆ ಟೋಕನ್ ಇರುತ್ತೆ ಆ ಟೋಕನ್ ನೀವು ತಗೊಂಡು ನಿಮಗೆ ಹೂವಿನ ವ್ಯವಸ್ಥೆಯಿಂದ ಹಿಡಿದು ಪ್ರೈಸ್ ಏನು ಹೇಳಿದ್ದಾರೆ ಒಂದು ಗೌರವ ಸಮರ್ಪಣೆ ಮಾಡೋ ಮುಖಾಂತರ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ನಿಮ್ಗೆ ಪ್ರೋತ್ಸಾಹ ಮಾಡ್ತಾರೆ ಹಳ್ಳಿಕಾರ್ ಉಳಿಸಿ ಉಲ್ಸಿ ಹಳ್ಳಿಕಾರ್ ಜೈ ಹಳ್ಳಿ